ಮಕ್ಕಳ ಪ್ರತಿಭೆಯನ್ನು ಹೊರಹಾಕುವುದರ ಜೊತೆಗೆ ಅವರಿಗೆ ಉತ್ಸಾಹ ತುಂಬುವುದು ಮುಖ್ಯವೆಂದು ಭಾವಿಸಿ ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಶಾಲಾ ಮಟ್ಟದಲ್ಲಿ ವಚನ ಕಮ್ಮಟ ಮತ್ತು ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಿ ಗೆದ್ದಂಥ ಮಕ್ಕಳಿಗೆ ವೈಯಕ್ತಿಕವಾಗಿ ಶಾಲಾ ಮಟ್ಟದಲ್ಲಿ ಪ್ರಶಸ್ತಿ ಪತ್ರಗಳನ್ನು ಮಾಡಿಸಿ ನಮ್ಮ ಶಾಲಾ ಸಿಬ್ಬಂದಿ ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರಿಂದ ಮಕ್ಕಳಿಗೆ ಹಂಚಲಾಯಿತು. ನಮ್ಮ ಈ ಒಂದು ಸಣ್ಣ ಪ್ರಯತ್ನಕ್ಕೆ ತಮ್ಮ ಮೆಚ್ಚುಗೆ ಇರಲಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ಕೊಂಬಂದ್ಬಿಡಿ.
ನನ್ನ ಹೆಸರು ನಿಖಿಲ್. ಸರ್ ನಮ್ಮ ಶಾಲೆ ಹೆಸರು ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ಎತ್ತರ ನಡುವೆ ಸರ್ವಜ್ಞ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲೇ ಆಗಲಿ ಕರೆದು ಕೊಡುವನು ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ.
ಸಾನಿಯಾ ಇನಾಮದಾರ್. ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹರವರ್ತಿ, ಸಾಲೋಟಗಿ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯೋದು, ತನ್ನಂಥ ಪರವರಿಗೆ ಬಗೆದೊಡೆ ಬಿನ್ನಣಕ್ಕೆ ಸರ್ವಜ್ಞ.
ಅರಳುವ ಹೂಗಳೇ ಆಲಿಸಿರೆ, ನಾಳಿನ ಸಾಧನೆಗಾಗಿ ನೀವು ಓದಿರೆ, ಕಿರಣಗಳೇ ನೀವು ಕೇಳಿರೆ, ಸಮಯ ಪಾಲನೆಯನ್ನು ಪಾಲಿಸಿರೆ.
ಬೆಳಕಿನ.
ಓದಿನ ಜೊತೆಗೆ ಮೌಲ್ಯ ಕಲಿಬೇಕಿದೆ, ಉತ್ತಮ ನಾಗರಿಕರಾಗಿ ಬಾಳಬೇಕಿದೆ. ಮಕ್ಕಳೇ ಮಕ್ಕಳೇ ನೀವು ಕುಗ್ಗದಿರಿ, ಏನೇ ಬರಲಿ ನೀವು ಮುನ್ನುಗ್ಗುತ್ತೀರಿ. ಗುರುಗಳ ಮಾತಾ ನೀವು ಪಾಲಿಸಿರಿ, ಸಾಧನೆ ಹಾದಿಯಲ್ಲಿ ನೀವು ನಡೆಯಿರಿ. ಅರಳುವ ಹೂಗಳೇ ಆಲಿಸಿರಿ, ನಾಳಿನ ಸಾಧನೆಗಾಗಿ ನೀವು ಓದಿರೆ.